ಶ್ರೇಯಾಂಕಾ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ರ ಪಲಾಶ್. ಮಹಿಳಾ ಕ್ರಿಕೆಟಿಗರೊಬ್ಬರು ಪಲಾಶ್ನನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರು. ಮದುವೆ ಹಿಂದಿನ ರಾತ್ರಿ ನಡೆದಿದ್ದೇನು?
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.
TeamIndia ದ ಮಹಿಳಾ ಕ್ರಿಕೆಟರ್ smrithimandana ಅವರ ವಿವಾಹ ರದ್ದಾಗಿರುವುದು ನಿಮಗೆಲ್ಲರಿಗೂ ತಿಳಿದೇ ಇದೆ. ಅಂದುಕೊಂಡಂತೆ ನಡೆದಿದ್ರೆ ನವೆಂಬರ್ 23ರಂದೇ ಸ್ಮೃತಿ ಅವರ ಮದುವೆ ಬಾಲಿವುಡ್ ಸಂಗೀತ ನಿರ್ದೇಶಕ palashmuchhal ಜೊತೆ ನಡಿಬೇಕಿತ್ತು. ಸಿನಿಮಾ ಕಥೆಯಲ್ಲಿ ಬರುವ ಟ್ವಿಸ್ಟ್ ರಂತೆ ಮದುವೆಗೂ ಕೆಲ ಗಂಟೆಗಳ ಮುನ್ನ ಅನಿರೀಕ್ಷಿತವಾಗಿ ವಿವಾಹವನ್ನ ಮುಂದೂಡಲಾಯಿತು. ಸುಮಾರು 2 ವಾರಗಳ ಬಳಿಕ ವಿವಾಹ ರದ್ದಾಗಿರುವುದಾಗಿ ಸ್ವತಃ ಸ್ಮೃತಿ ಹಾಗೂ ಪಲಾಶ್ ಅಧಿಕೃತವಾಗಿ ತಿಳಿಸಿದ್ರು. ಅಂದಹಾಗೆ ಮದುವೆ ರದ್ದಾಗಲು ಕಾರಣ ಏನೆಂಬುದನ್ನ ಸ್ಮೃತಿ ಆಗ್ಲಿ ಅಥವಾ ಪಲಾಶ್ ಆಗ್ಲಿ ತಿಳಿಸಿಲ್ಲ. ಆದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಆಘಾತಕಾರಿ ವಿಷಯಗಳು ಹರಿದಾಡ್ತಾ ಇವೆ. ಪಲಾಶ್ ಓರ್ವ ಯುವತಿಯೊಂದಿಗೆ ಚಾಟ್ ಮಾಡಿದ್ದಾರೆ ಎನ್ನಲಾದ ಕೆಲವು ಸ್ಕ್ರೀನ್ ಶಾಟ್ಗಳು ಸಹ ವೈರಲ್ ಆಗಿವೆ. ಆದ್ರೆ ಸ್ಕ್ರೀನ್ ಶಾಟ್ಗಳು ಪಲಾಶ್ಗೆ ಸಂಬಂಧಿಸಿದ್ದು ಎನ್ನುವುದಕ್ಕೆ ಯಾವುದೇ ಪುರಾವೆ ಇಲ್ಲ. ಇದರ ನಡುವೆ ಮತ್ತೊಂದು ಆಘಾತಕಾರಿ ಸುದ್ದಿ ಅಂತರ್ಜಾಲದಲ್ಲಿ ಅಲೆದಾಡ್ತಾ ಇದೆ. ಅದೇನೆಂದ್ರೆ, ಸಾಂಗ್ಲಿಯಲ್ಲಿರುವ ಸ್ಮೃತಿ ಒಡೆತನದ ಫಾರ್ಮ್ ಹೌಸ್ನಲ್ಲಿ ಮದುವೆ ನಡಿಬೇಕಿತ್ತು. ಆದ್ರೆ ಮದುವೆಯ ಹಿಂದಿನ ರಾತ್ರಿ ಮಹಿಳಾ ಕ್ರಿಕೆಟಿಗರೊಬ್ಬರು ಪಲಾಶ್ ಅವರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರು ಎನ್ನಲಾಗ್ತಾ ಇದೆ. ಸ್ಮೃತಿ ಅವರು ಮದುವೆಯ ಹಿಂದಿನ ರಾತ್ರಿ ಫಾರ್ಮ್ ಹೌಸ್ನಲ್ಲಿ ತನ್ನ ಸ್ನೇಹಿತರೊಂದಿಗೆ ಮೋಜು ಮಾಡುತ್ತಿದ್ರಂತೆ. ಈ ಸಮಯದಲ್ಲಿ TeamIndia cricketer Shreyanka Patil ಅವರ ಕಣ್ಣಿಗೆ ಅನಿರೀಕ್ಷಿತ ದೃಶ್ಯವೊಂದು ಬಿದ್ದಿತ್ತು ಎನ್ನಲಾಗಿದೆ. palashmuchhal ನೃತ್ಯ ನಿರ್ದೇಶಕಿ ನಂದಿಕಾ ದ್ವಿವೇದಿ ಎನ್ನುವವರ ಜೊತೆ ತುಂಬಾ ಸಲುಗೆಯಿಂದ ಇರುವುದನ್ನ ಶ್ರೇಯಾಂಕಾ ಪಾಟೀಲ್ ನೋಡಿದ್ದಾರೆ ಎನ್ನಲಾಗಿದೆ. ಶ್ರೇಯಾಂಕಾ ಅವರು ತಕ್ಷಣ ಸ್ಮೃತಿಗೆ ಈ ವಿಷಯವನ್ನ ತಿಳಿಸಿದ್ದಾರೆ. ಸ್ಮೃತಿ ಕೂಡ ಪಲಾಶ್ ಮತ್ತು ನಂದಿಕಾ ಸಲುಗೆಯಿಂದಿರುವ ಸ್ಥಿತಿಯಲ್ಲಿ ನೋಡಿದ್ದಾರೆ. ಇದು ಸ್ಮೃತಿಯ ಸಹೋದರನಿಗೆ ತಿಳಿದಾಗ ಪಲಾಶ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ವೇಳೆ ಸ್ಥಳದಲ್ಲಿ ಭಾರೀ ಜಗಳ ನಡೆದಿದೆ. ಇದೆಲ್ಲವೂ ನಡೆದಾಗ ಆ ಸ್ಥಳದಲ್ಲಿ ಕೇವಲ ಕೆಲವು ಜನರು ಮಾತ್ರ ಇದ್ರು. ಈ ವಿಚಾರ ಕೇಳಿದ ಸ್ಮೃತಿಯ ತಂದೆಗೆ ಬೆಳಗ್ಗೆ ಆರೋಗ್ಯ ಹದಗೆಟ್ಟಿತು ಮತ್ತು ಮದುವೆಯನ್ನ ಮುಂದೂಡಲಾಯಿತು. ಆರೋಗ್ಯ ಕಾರಣಗಳನ್ನ ಉಲ್ಲೇಖಿಸಿ ಪಲಾಶ್ ಕೂಡ ಸ್ಥಳದಿಂದ ಪರಾರಿಯಾದ್ರಂತೆ. ಅಲ್ಲದೆ ಸ್ಮೃತಿಯವರೇ ತಪ್ಪು ಮಾಡಿದ್ದಾರೆ ಎಂದು ತೋರಿಸಲು ಮತ್ತು ಅವರ ಖ್ಯಾತಿಯನ್ನ ಕುಗ್ಗಿಸಲು ಪಲಾಶ್ ಅವರನ್ನ ಪಿಆರ್ ಕಂಪನಿಗೆ ಭಾರೀ ಮೊತ್ತದ ಹಣವನ್ನ ಪಾವತಿಸಿದ್ದಾರೆ ಅಂತಾನೂ ವರದಿಯಾಗಿದೆ. ಆದರೆ ಇದೆಲ್ಲ ಕೇವಲ ವದಂತಿ ಎನ್ನಲಾಗ್ತಾ ಇದ್ದು, ಈ ಸತ್ಯ ಸ್ಮೃತಿ ಮತ್ತು ಪಲಾಶ್ ಕುಟುಂಬಕ್ಕೆ ಮಾತ್ರ ತಿಳಿದಿದೆ. ಮುಂದೆ ಯಾರಾದರೂ ಈ ಬಗ್ಗೆ ಮಾತನಾಡುತ್ತಾರಾ ಕಾದ್ ನೋಡಬೇಕಿದೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ. ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.